ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವುದು ಎಲ್ಲೆಲ್ಲಿ ಖಾಲಿ ಇದೆ ಅಂತ ನೋಡೋಣ. ಆಮೇಲೆ ಎರಡನೇದ್ದು ಅಧಿಸೂಚನೆಗಾಗಿ ಕಾಯ್ದಿರ್ತಕ್ಕಂಥ ಎಷ್ಟು ಶಿಕ್ಷಕರ ಹುದ್ದೆಗಳಿದ್ದಾವೆ ಅದ್ರ ಬಗ್ಗೆ ಕೂಡ ಡಿಟೇಲ್ ಆಗಿ ನೋಡೋಣ. So let's begin our video. ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಮೊದಲನೇದಾಗಿ ಅನುದಾನಿತ ಎಸ್ ಆರ್ ಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ Banahatti five eight seven three double one ಅಂತಿದೆ ನೋಡಿ. ಸೊ ಇಲ್ಲಿ ಮರು ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆ ಯಾವುದು ಅಂತ ನೋಡ್ತಾ ಹೋಗೋಣ. ಸೊ ನೋಡಿ, ಸಹ ಶಿಕ್ಷಕ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ನಮ್ಮ ಸಂಸ್ಥೆಯ ಬನಹಟ್ಟಿಯ ಎಸ್ ಆರ್ ಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢಶಾಲಾ ವಿಭಾಗದಲ್ಲಿ ಅಂತ ಹೇಳಿದೆ ನೋಡಿ. ಪದವಿ ಪೂರ್ವ ಮಹಾವಿದ್ಯಾಲಯದ, ಇದನ್ನು ಕ್ಲಿಯರ್ ಆಗಿ ನೋಡ್ಕೊಳ್ಳಿ, ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವ ಅನುದಾನಿತ ಸಹ ಶಿಕ್ಷಕ ಹುದ್ದೆ ಅಂತ ಹೇಳಿದ್ದಾರೆ ಅವರು. ಈ ಪಾಯಿಂಟನ್ನು ಗಮನಿಸಬೇಕು. ಹಾಗಾದ್ರೆ ಯಾವ್ದು ಖಾಲಿ ಇದೆ ಅಂತ ನೋಡ್ತಾ ಹೋಗೋಣ. ಸೊ ನೋಡಿ, ಸಹ ಶಿಕ್ಷಕ ಕನ್ನಡ ಕನ್ನಡ ಹುದ್ದೆ ಖಾಲಿ ಇದೆ. ಬಿ ಎ ಬಿ ಎಡ್ ಒಂಬತ್ತನೇ ಸೂಚಕ ಅಂತ, ಪರಿಶಿಷ್ಟ ಜಾತಿ ಬ್ಯಾಕ್ಲಾಗ್ ಅಂತ ಹೇಳಿದ್ದಾರೆ. ಮಾಧ್ಯಮ ಕನ್ನಡ ಮೀಡಿಯಮು, ಹುದ್ದೆಗಳ ಸಂಖ್ಯೆ ಒಂದು ಅಂತ ಹೇಳಿದ್ದಾರೆ. ಸದರಿ ಹುದ್ದೆಗೆ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಇದು ಕೂಡ ಒಂದು ನೀವು ಗಮನಿಸಬೇಕಾಗತ್ತೆ. ವೇತನ ಶ್ರೇಣಿ ಅಂತ ಕೊಟ್ಟಿದ್ದಾರೆ ನೋಡಿ. ವೇತನ ಶ್ರೇಣಿ ಇಲ್ಲಿ ನಾನು ಮಾರ್ಕ್ ಮಾಡ್ತಾ ಇದ್ದೇನೆ. ವೇತನ ಶ್ರೇಣಿ ರೂಪಾಯಿ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿಯಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕು ನಾಲ್ಕುನೂರು ರೂಪಾಯಿ. ವೇತನ ಶ್ರೇಣಿಯನ್ನು ನೀವು ಗಮನಿಸಬೇಕಾಗತ್ತೆ. ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸರ್ಕಾರದ ನಿಯಮ ಅನುಸಾರ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅರ್ಹ ಅಭ್ಯರ್ಥಿಗಳು ತಮ್ಮ ಸ್ವಂತ ಕೈ ಬರಹದ ಅರ್ಜಿಯೊಂದಿಗೆ, ಅರ್ಥ ಮಾಡ್ಕೊಳ್ಳಿ, ತಮ್ಮ ಸ್ವಂತ ಕೈ ಬರಹದ ಅರ್ಜಿಯೊಂದಿಗೆ ಸಂಬಂಧಿಸಿದ ಶೈಕ್ಷಣಿಕ ಮತ್ತು ಮೀಸಲಾತಿ ದೃಢೀಕೃತ ಪ್ರಮಾಣ ಪತ್ರಗಳೊಂದಿಗೆ ರೂಪಾಯಿ ಒಂದು ಸಾವಿರ ಬ್ಯಾಂಕ್ ಡಿ ಡಿಯನ್ನು, ಒಂದು ಸಾವಿರ ರೂಪಾಯಿ ಬ್ಯಾಂಕ್ ಡಿ ಡಿ ಅಂತ ಹೇಳಿದ್ದಾರೆ. ಬ್ಯಾಂಕ್ ಡಿ ಡಿಯನ್ನು ಯಾರ ಹೆಸರಲ್ಲೇ ತಗೋಬೇಕು ಅಂತಂದರೆ ಚೇರ್ಮನ್ನರು ಜನತಾ ಶಿಕ್ಷಣ ಸಂಘ ಬನಹಟ್ಟಿ, ಚೇರ್ಮನ್ನರು ಜನತಾ ಶಿಕ್ಷಣ ಸಂಘ ಬನಹಟ್ಟಿ ಇವರ ಹೆಸರಿನಲ್ಲಿ ಪಡೆದು ಈ ಜಾಹೀರಾತು ಪ್ರಕಟಣೆಗೊಂಡ, ಅಂದರೆ ಇವತ್ತು ಪ್ರಕಟ ಆಗೈತೆ ಇದು ಈ ಜಾಹೀರಾತು, ಹೌದಾ? ಈ ಜಾಹೀರಾತು ಪ್ರಕಟಣೆಗೊಂಡ ಇಪ್ಪತ್ತೊಂದು ದಿನ, ಅಂದರೆ ಇವತ್ತು ನಡೆದ ಇಪ್ಪತ್ತೊಂದು ದಿನ, ಟ್ವೆಂಟಿ ಒನ್ ಡೇಸ್ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯ ಒಂದು ಪ್ರತಿಯನ್ನ ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಆಡಳಿತ, ಶಾಲಾ ಶಿಕ್ಷಣ ಇಲಾಖೆ, ಬಾಗಲಕೋಟೆ ಇವರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ನೋಡಿ. ಸಂದರ್ಶನಕ್ಕೆ ಕರೆ ಬಂದಾಗ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸಂದರ್ಶನ ಕರೆ ಬಂದಾಗ ತಮ್ಮ ಸ್ವಂತ ಖರ್ಚಿನ ಹಾಜರಾಗಬೇಕು. ಆಕ್ಚುಲಿ ದಿನಾಂಕ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ಸೊ ಇರಲಿ. ಸಹಿ ಚೇರ್ಮನ್ನರು ಜನತಾ ಶಿಕ್ಷಣ ಸಂಘ ಬನಹಟ್ಟಿ, ಜಿಲ್ಲೆ ಬಾಗಲಕೋಟೆ. ಮೊಬೈಲ್ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, nine double four eight one two nine seven zero five. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು. ಸೊ ನಾನು ಇನ್ನೊಂದು ಥಂಬ್ನೇಲ್ ಕೊಟ್ಟಿದ್ದೆ, ಅಧಿಸೂಚನೆಗೆ ಸಿದ್ಧ ಇರೋ ಹುದ್ದೆಗಳು ಯಾವುವು, ಯಾಕೆ ಯಾವ ಕಾರಣಕ್ಕಾಗಿ ಅಧಿಸೂಚನೆ ಪೆಂಡಿಂಗ್ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಅಧಿಸೂಚನೆಗೆ ಸಿದ್ಧವಿರುವ ಹುದ್ದೆಗಳು, ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಲು ಹಲವು ಇಲಾಖೆಗಳು ತುದಿಗಾಲಲ್ಲಿ ನಿಂತಿವೆ ಅಂತ ಬಂದಿದೆ. ಹಾಗಾದ್ರೆ ಏನೇನಾಗಿದೆ ನೋಡೋಣ. ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಈಗ ಸದ್ಯ ಅಧಿಸೂಚನೆ ಆಗಬೇಕು, ನೋಟಿಫಿಕೇಶನ್ ಆಗಲಿಕ್ಕೆ. ಯಾಕೆ ಪೆಂಡಿಂಗ್ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ, ಒಳ ಮೀಸಲಾತಿ, ಹೌದಾ? ಅದನ್ನೇ ಕೊಡ್ತಾರೆ ಕಾರಣ ಹೇಳ್ತಾ ಹೋಗ್ತೀನಿ ನೋಡಿ. ಯಾವ ಅಧಿಸೂಚನೆ ಕಾ ಸದ್ಯ ಪೆಂಡಿಂಗ್ ಇದಾವೆ ಅಂತಂದ್ರೆ, ಪದವಿ ಪೂರ್ವ ಕಾಲೇಜಿನ ಸದ್ಯ ಅಧಿಸೂಚನೆ ಆಗಬೇಕು, ಹೌದಾ? ಎಂಟುನೂರ ನಾಲ್ಕು ಪದವಿ ಪೂರ್ವ ಕಾಲೇಜಿನ ಎಂಟುನೂರ ನಾಲ್ಕು ಉಪನ್ಯಾಸಕ ಹುದ್ದೆಗಳು ಎಂಟುನೂರ ನಾಲ್ಕು ಇದ್ದಾವೆ.
ಎರಡು ಸಾವಿರ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕ ಹುದ್ದೆಗಳು, ಇದು ಎರಡನೇದು. ಮೂರನೇದು ನಾನು ಯಾವಾಗಲೂ ಹೇಳಿದ್ದೀನಿ ನನ್ನ ವಿಡಿಯೋದಲ್ಲಿ, ವಸತಿ ಶಾಲೆಯಲ್ಲಿನ ಎಂಟುನೂರ ಎಪ್ಪತ್ತೈದು ಹುದ್ದೆಗಳು ಮೊರಾರ್ಜಿದು, ಇದು ಮೊರಾರ್ಜಿ ಹುದ್ದೆ ಇದು. ಇದು ನಾ ಹೇಳಿದ್ದೆ ನೋಡಿ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಇದ್ರ ಬಗ್ಗೆ. ಈ ಸದ್ಯ ನೋಟಿಫಿಕೇಶನ್ ಬಾಕಿ ಅಷ್ಟೈತಿ, ಎಲ್ಲ ಆಗಿದೆ ಪ್ರೊಸೆಸ್. ವಸತಿ ಶಾಲೆಯಲ್ಲಿನ ಎಂಟುನೂರ ಎಪ್ಪತ್ತೈದು ಹುದ್ದೆಗಳು ಒಳ ಮೀಸದ ಮೀಸಲಾತಿ ಪೆಂಡಿಂಗ್ ಅದ ಅಷ್ಟ ಇವು. ಅಬಕಾರಿ ಹುದ್ದೆಯ ಅಬಕಾರಿ ಇಲಾಖೆ, ಹೌದಾ, ಎರಡ್ನೂರ ಅರವತ್ತೆಂಟು ಉಪನಿರೀಕ್ಷಕರು ಅಂತ ಹೇಳಿದ್ದಾರೆ. ಆ್ಯಂಡ್ ಆರುನೂರ ಎಪ್ಪತ್ತೇಳು ಅಬಕಾರಿ ಪೇದೆ ಅಂತ ಹೇಳಿದ್ದಾರೆ. ಇನ್ನು ಟೀಚರ್ಸ್ ಬಗ್ಗೆ ಬರೋಣ. ಹದಿನಾರು ಸಾವಿರ ಅಂತ ನೋಡಿ, ನೋಟಿಫಿಕೇಶನ್ ಬಾಕಿ ಐತೆ ಅಂತ ಕೊಟ್ಟಾರ ಅವರು. ಹದಿನಾರು ಸಾವಿರ ನೋಟ್ ಮಾಡ್ಕೊಳ್ಳಿ ಇದನ್ನ. ಸಿಕ್ಸ್ಟೀನ್ ತೌಸಂಡ್ ಟೀಚರ್ಸ್, ಹದಿನಾರು ಸಾವಿರ ಶಿಕ್ಷಕರು ಅಂತ ಹೇಳಿದಾರೆ ನೋಡಿ. ಅಷ್ಟು ನೋಟಿಫಿಕೇಶನ್ ಬಾಕಿ ಐತಂತ. ಆರ್ನೂರು ಪೊಲೀಸ್ ಇನ್ಸ್ಪೆಕ್ಟರ್, ಆರ್ನೂರು ಪೊಲೀಸ್ ಇನ್ಸ್ಪೆಕ್ಟರ್, ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಪೇದೆಗಳು, ಪೊಲೀಸು, ಹೌದಾ. ಆ್ಯಂಡ್ ಇನ್ನೊಂದು ವಿವಿಧ ಇಲಾಖೆಗಳಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಎಫ್ ಡಿ ಎ, ಈಗ ಇತ್ತೀಚೆಗಂತೂ ಕರೆದೇ ಇಲ್ಲ. First division assistants, S D A, second division assistant, ದ್ವಿತೀಯ ದರ್ಜೆ ಸಹಾಯಕರು, ಇವೆಲ್ಲಕ್ಕೂ ಇದು ಒಂದು ಸಾವಿರಕ್ಕಿಂತ ಹೆಚ್ಚದಾವತ್ತು ನೋಡ್ರಿ ಅವು. ಅಂದ್ರೆ ಎಲ್ಲ ಒಮ್ಮೆಗೆ ಪೆಂಡಿಂಗ್ ಅದಾವ ಈಗ ಸದ್ಯ. ಕಾರಣ ಎಷ್ಟೇ ನೋಡಿ, ಇಲ್ಲಿ ಕೊಡ್ತಾರೆ ಅವರು, ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದ್ದು. ಇದು ಬಹಳ ಗಮನಿಸಬೇಕಾದ ಅಂಶ. ಈ ಎಲ್ಲಾ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಆಲ್ರೆಡಿ ಪರ್ಮಿಷನ್ ಕೊಟ್ಟಿದೆ. ಸೊ ಈ ವಿಷಯ ಗಮನಿಸ್ರಿ, ಹೌದಾ. ಇದಕ್ಕೆಲ್ಲ ಏನ್ ಮ್ಯಾಲ ತೋರಿಸಿದ ಎಲ್ಲ ಹುದ್ದೆಗಳಿಗೂ ಫೈನಾನ್ಸ್ ಡಿಪಾರ್ಟ್ಮೆಂಟು ಪರ್ಮಿಷನ್ ನೀಡಿದೆ. ಪರ್ಮಿಷನ್ ನೀಡಿದ್ರಿಂದ ನೋಟಿಫಿಕೇಶನ್ಗೆ ಸಿದ್ಧವಾಗಿವೆ. ಗಮನಿಸ್ತಕ್ಕಂಥ ಅಂಶ ಇದು. ಆದರೆ ಆದರೆ ಎಷ್ಟು ಟೋಟಲ್ ಹೇಳ್ತಾರೆ ಅವರು, ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಹುದ್ದೆಗಳು. ಟೋಟಲ್ ಎಲ್ಲ ಕೂಡಿಸಿದ್ರೆ ಅಧಿಕ ಹುದ್ದೆಗಳು. ಒಂದೇ ಒಂದು ಕಾರಣ ಕೊಡ್ತಾರೆ ಅದಕ್ಕೆ, ಮೀಸಲಾತಿಯಿಂದ ವಿಳಂಬವಾಗಿವೆ. ಇವೆಲ್ಲ ಕರೆ ಅವರದಾರು, ಒಳ ಮೀಸಲಾತಿ ಮುಗಿದ ತಕ್ಷಣವೇ ಇವೆಲ್ಲ ಕಾಲ್ಫಾರ್ಮ್ ಆಗ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಸೊ ಡಿಟೇಲ್ ಆಗಿ ನೋಡ್ಕೊಳ್ಳಿ ಮತ್ತೊಂದ್ಸಲ. ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದಾವೆ ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು. ಇವಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟಿದೆ. ಇನ್ನೇನು ಜಸ್ಟ್ ನೋಟಿ ಪೇಪರ್ ನೋಟಿಫಿಕೇಶನ್ ಆಗ್ಬೇಕಷ್ಟೇ, ಅದೊಂದೇ ಬಾಕಿ ಇದೆ. ಅದನ್ನೇ ಕೊಟ್ಟಿದ್ದಾರೆ ಅವರಲ್ಲಿ. ಪರಿಶಿಷ್ಟ ಜಾತಿಯ ಒಳ ಪಂಗಡಗಳಿಗೆ ಮೀಸಲಾತಿ ನೀಡುವ ಸಂಬಂಧ ಅಧ್ಯಯನ ನಡೆಸಿ ಎರಡು ತಿಂಗಳಲ್ಲಿ ವರದಿ ನೀಡುವಂತೆ ಎರಡು ತಿಂಗಳಲ್ಲಿ ವರದಿ ನೀಡುವಂತೆ ಕಳೆದ ನವೆಂಬರ್ನಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದ್ರು. ಎರಡು ತಿಂಗಳ ವರದಿ ನೀಡ್ರಿ ಅಂತ ಹೇಳಿದ್ದಾರೆ. ಸೊ ಬೇಗನೆ ಮುಗೀತೆ, ಸೊ ಬೇಗನೆ ನಿಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು.
ಇನ್ನೊಂದು, ಈ ಅಲ್ಪಸಂಖ್ಯಾತರಿಗೆ ಏನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಕೂಡ ಕರೆದಿದ್ದಾರಲ್ವಾ, ಸೊ ಅಲ್ಲಿ ಕೂಡ ಸಾಕಷ್ಟು ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮೋದನೆ ಆಗಿದೆ. ಒಟ್ಟು ಎಷ್ಟಪ್ಪ ಅಂದರೆ ಏಳ್ನೂರು ಹುದ್ದೆಗಳನ್ನು ಆಲ್ರೆಡಿ ಇದಕ್ಕೂ ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಸಿಕ್ಕಿದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಸುಳ್ಳು ಹೇಳ್ತಾ ಇಲ್ಲ. ಪ್ರತಿ ಶಾಲೆಗೆ ಏಳು ಹುದ್ದೆಗಳಂತೆ ಈ ಕೆಳಕಂಡಂತೆ ಹುದ್ದೆಗಳನ್ನು ಸೃಜಿಸಿ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿಸಿದೆ. ನೋಡಿ, ಆರ್ಥಿಕ ಇಲಾಖೆಯು ಸಹಮತ ಕೊಟ್ಟಿದೆ. ಎಷ್ಟ್ರಿದು? ಈಗೇನು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ನಮ್ಮ ಬೇರೆ, ನಮ್ಮ ಎಂಟುನೂರ ಎಪ್ಪತ್ತೈದು ಬೇರೆ. ಇದೇನು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದಾವಲ್ಲ, ಅಲ್ಲಿ ಗೆಸ್ಟ್ ಟೀಚರ್ಸ್ ತುಂಬ್ಕೋತಾ ಇದಾರಲ್ಲ, ಸೊ ಅಲ್ಲಿ ಕೂಡ ಏಳ್ನೂರು ಹುದ್ದೆಗಳು ಪರ್ಮನೆಂಟ್ ಜಾಬ್ಸ್, ಅದಕ್ಕೂ ಕೂಡ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಯಾವ್ಯಾವ ಎಷ್ಟೆಷ್ಟು ಇದಾವೆ ನೋಡ್ರಿ ಇಲ್ಲಿ. ಇಲ್ಲಿ ಮುಖ್ಯೋಪಾಧ್ಯಾಯರು ನೂರು ಹುದ್ದೆಗಳಿದಾವೆ, ಕನ್ನಡ ಭಾಷಾ ಶಿಕ್ಷಕರು ನೂರು ಇದಾವೆ, ಆಂಗ್ಲ ಭಾಷಾ ಶಿಕ್ಷಕರು ನೂರು, ಎಲ್ಲ ಗೌರ್ಮೆಂಟ್ ಸ್ಯಾಲ್ರಿ ನೋಡ್ರಿ ಇದು, ಹೌದಾ? ಉರ್ದು ನೂರಿದಾವೆ, then ಗಣಿತ ನೂರು, ವಿಜ್ಞಾನ ನೂರು, ಸಮಾಜ ವಿಜ್ಞಾನ ನೂರಿದಾವೆ. ಸೊ ಟೋಟಲ್ಲು ಏಳ್ನೂರು ಹುದ್ದೆಗಳು ಅಂತ ಹೇಳಿದ್ದಾರೆ ನೋಡಿ, ಏಳ್ನೂರು. ನಮ್ಮ ಮೊರಾರ್ಜಿ ಎಂಟುನೂರ ಎಪ್ಪತ್ತೈದು ಬೇರೆ. ನಿನ್ನೆ ಒಂದು ಪ್ರಶ್ನೆ ಕೇಳ್ತಾ ಇದ್ರು ಕಮೆಂಟ್ದಲ್ಲಿ, ಮೊರಾರ್ಜಿಗಳು ನಾನಾ ನಮೂನೆ ಅದಾವ್ರಿ. ಈಗ ಈ ಮೊರಾರ್ಜಿ ಬೇರೆ, ಇದು ಅಲ್ಪಸಂಖ್ಯಾತರ ಮೊರಾರ್ಜಿ, ಇದು ಇದು ಏಳ್ನೂರು ಹುದ್ದೆದು. ಅಲ್ಲಿ ಒಂದು ಪೇಪರ್ದಾಗ ಕೊಟ್ಟದ್ದು ಯೋ ಎಂಟು ಎಂಟು ಎಂಟುನೂರ ಎಪ್ಪತ್ತೈದು ಹೇಳಿದ್ರಲ್ಲ, ಅದು ನಮ್ಮ ಮೊರಾರ್ಜಿ ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಮೊರಾರ್ಜಿ ಅದು. ಸೊ ಅದ್ರಾಗ ಬೇರೆ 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 ಮೊರಾರ್ಜಿ ಅದಾವ, ಹೆಸರು ಒಂದೇ ಆದರೆ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಬೇರೆ. ಇದು ಇದು ಈ ಏಳ್ನೂರು ಇದೆಲ್ಲ ಅಲ್ಪಸಂಖ್ಯಾತರು, ಅದು ಎಂಟುನೂರ ಎಪ್ಪತ್ತೈದು ಅದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಮೊರಾರ್ಜಿ, ಓಕೆನಾ? ಸೊ ಈ ರೀತಿ ಇರ್ತವೆ. ಸೊ ಅದಕ್ಕಾಗಿ ನೋಡಿ. ಆಮೇಲೆ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಘ ವಿದ್ಯಾವರ್ಧಕ ಸಂಸ್ಥೆ ಕಟಗೇರಿ, ಇದು ನೋಟಿಫಿಕೇಶನ್ ಆಗಿದ್ದು ಹತ್ತೊಂಬತ್ತನೇ ತಾರೀಕಾಗಿದೆ, ಇಲ್ಲಿಂದ ಇಪ್ಪತ್ತೊಂದು ದಿನಗಳ ಒಳಗಾಗಿ. ಸೊ ಇಲ್ಲಿ ಕೂಡ ಕೊಟ್ಟಿದ್ದಾರೆ S S L C, P U C, D Ed ಆದವರು, ಅನುದಾನಿತ ಶಾಲೆ ಇದು, ಎರಡು ಹುದ್ದೆ ಅದಾವ ನೋಡ್ರಿ. ಟಿ ಇ ಟಿ ಪರೀಕ್ಷೆ ಆಗಿರ್ಬೇಕಂತ ಹೇಳಿದ್ದಾರೆ. ವೇತನ ಶ್ರೇಣಿ ಕೊಟ್ಟಿದ್ದಾರೆ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿಂದ ಎಂಬತ್ತೊಂದು ಸಾವಿರದ ಎಂಟುನೂರು ರೂಪಾಯಿ. ಎಸ್ ಸಿ ಮೀಸಲಾದವರು ಒಂದು ಎಸ್ ಟಿ ಮೀಸಲಾತಿ. ಎಸ್ ಎಸ್ ಎಲ್ ಸಿ ಅದನ್ನ ಟಿ ಸಿ ಎಚ್ ಮುಗಿದವ್ರಿಗೆ, ಇದು ಟಿ ಸಿ ಎಚ್ ಮುಗಿದವ್ರಿಗೆ ಅನುಕೂಲ ಆಗುತ್ತೆ. T C H D Ed ಮುಗಿದವ್ರಿಗೆ ಅನುಕೂಲ ಆಗುತ್ತೆ. ಇಪ್ಪತ್ತೊಂದು ದಿನಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಯಾ ಐದುನೂರು ರೂಪಾಯಿ ಡಿ ಡಿಯನ್ನು ತೆಗೆಸಬೇಕು. ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಚೇರ್ಮನ್ನರು ಶ್ರೀ ಕಾಂಚನೇಶ್ವರಿ ವಿದ್ಯಾವರ್ಧಕ ಸಂಸ್ಥೆ ಕಟಗೇರಿ ಇವ್ರ ಹೆಸರು ತಗೋಬೇಕು ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿ ಮೊಬೈಲ್ ನಂಬರ್ ತಗೋಬೇಕು. ಆಮೇಲೆ ಅರ್ಜಿ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಭವನ, ಬಾಗಲಕೋಟೆ ಅಲ್ಲಿ ಕಳಿಸ್ಬೇಕಾಗತ್ತೆ. ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಡಿ ಎಡ್ ಮುಗಿದವರು, ಟಿ ಸಿ ಎಚ್ ಮುಗಿದವರು ಯಾರು ನೀವು ಟ್ರೈ ಮಾಡ್ಬೋದು. ಆಮೇಲೆ ಜೊತೆಗೆ ಇಲ್ಲಿ ಏನು ಅಂತಂದರೆ ಇದು ಸರ್ಕಾರಿ ಹುದ್ದೆ ನೆನಪಿಟ್ಕೊಳ್ಳಿ. ಆಮೇಲೆ ಹುಲಕೋಟಿ ಶಿಕ್ಷಣ ಸಂಸ್ಥೆ ಮೂರನೇ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಎರಡು ಹುದ್ದೆಗಳು ಖಾಲಿ ಇದ್ದಾವೆ. ಒಂದು ಯಾವುದಿದು ಸಮಾಜ ವಿಜ್ಞಾನ, ಎರಡನೇದು ಏನಪ್ಪ ಅಂದರೆ ಕನ್ನಡ ಇದೆ, ಬಿ ಎ ಬಿ ಎಡ್. ಒಂದು ಟು ಎ ಮೀಸಲಾತಿ ಇದೆ, ಒಂದು ಸಾಮಾನ್ಯ ಮೀಸಲಾತಿ ಇದೆ. ವೇತನ ಶ್ರೇಣಿ ಗೌರ್ಮೆಂಟ್ದು. ಆಮೇಲೆ ಅರ್ಜಿಯ ಸಲ್ಲಿಸುವವರು ಅಧ್ಯಕ್ಷರು ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ ನಿಯಮಿತ ಹುಲಕೋಟಿ, ಇವರ ಹೆಸರಿನಲ್ಲಿ ಒಂದು ಸಾವಿರ ರೂಪಾಯಿ ಡಿ ಡಿಯನ್ನು ತೆಗೆಸ್ಬೇಕಾಗತ್ತೆ. ಜೊತೆಗೆ ಇಪ್ಪತ್ತೊಂದು ದಿನಗಳ ಒಳಗೆ ಕಳಿಸ್ರಿ. ಆಮೇಲೆ ಯಾರ ಹೆಸರು ಕಳಿಸ್ಬೇಕು ಅಂದ್ರೆ ಅಧ್ಯಕ್ಷರು ಹುಲಕೋಟಿ ಸಹಕಾರ ಶಿಕ್ಷಣ ಸಂಸ್ಥೆ ನಿಯಮಿತ ಗದಗ, ಕೆ ಎಚ್ ಪಾಟೀಲ್ ಕ್ರೀಡಾಂಗಣ ಹತ್ತಿರ ಅಂತ ಕೊಟ್ಟಿದ್ದಾರೆ. Five eight two one zero one ಇದಕ್ಕೆ ನೀವು ಕಳಿಸ್ಬೋದು. ಆಮೇಲೆ ಇನ್ನೊಂದು ಬರ್ತದೆ, ಇನ್ನೊಂದು ಕೂಡ ಅನುದಾನಿತ ಸಂಸ್ಥೆ ಇದೆ, ಇದು ಕೂಡ ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ ಅಂತಿದೆ. ಸೊ ಇಲ್ಲಿ ಕೂಡ ಎಂಟು ಹುದ್ದೆಗಳದಾವೆ, ಎಂಟು ಹುದ್ದೆಗಳು. ಸೊ ನೋಡಿ, ಎಲ್ಲ ಟಿ ಸಿ ಎಚ್ ಮುಗಿದವರು. ನಂಗೆ ಭಾಳ ಜನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಕೇಳ್ತಾ ಇದ್ರು, ಸರ್ ಪ್ರೈಮರಿ ಇದ್ರೆ ಹೇಳಿ ಅನುದಾನಿತ ಅಂತ. ಎಲ್ಲ ಪ್ರೈಮರಿ ನೀವು ಪರಿಶಿಷ್ಟ ಜಾತಿ, S C S T categories, ಆಮೇಲೆ ಸಾಮಾನ್ಯ ಎಲ್ಲ ಇದ್ದಾವೆ. ಸೊ ಎಷ್ಟೊಂದು ಹುದ್ದೆಗಳದಾವೆ ನೋಡಿ, ಎಲ್ಲ ಗೌರ್ಮೆಂಟ್ ಜಾಬ್ಸ್ ಇವು. ಆಮೇಲೆ ಐ ಮುಂದಿನ ತಿಂಗಳು ಐದನೇ ತಾರೀಕು ಒಳಗಾಗಿ ಅರ್ಜಿಯನ್ನು ಸಲ್ಲಿಸ್ರಿ ಅಂತ ಹೇಳ್ಯಾರ, ಮುಂದಿನ ತಿಂಗಳು ಐದನೇ ತಾರೀಕು ಒಳಗಾಗಿ. ಆಮೇಲೆ ಅರ್ಜಿಯ ಜೊತೆಗೆ ಎರಡುನೂರ ಐವತ್ತು ರೂಪಾಯಿ ಮೊತ್ತದ ಬ್ಯಾಂಕ್ ಹುಂಡಿಯನ್ನು ತೋರಿಸ್ರಿ ಅಂತ ಹೇಳ್ಯಾರ. ಜೊತೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನೂರು ರೂಪಾಯಿ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮಗೆ ಮೊಬೈಲ್ ನಂಬರ್ ಕೊಟ್ಟಿದ್ದೆ ನೋಡಿ, ಎಚ್ ವಿ ಕುರಟಿ ಅಧ್ಯಕ್ಷರು ಗ್ರಾಮೀಣ ಶಿಕ್ಷಣ ಸಂಸ್ಥೆ ತಿರ್ಲಾಪುರ, ಮೊಬೈಲ್ ಸಂಖ್ಯೆ nine seven three one nine five nine eight three seven. ಇದಕ್ಕೆ ನೀವು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಬೋದು. ಮುಂದಿನ ತಿಂಗಳು ಐದನೇ ತಾರೀಕು ತನಕ ಟೈಮ್ ಇದೆ. ಸೊ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನುದಾನಿತ ಸಂಬಂಧಪಟ್ಟಿದ್ದು. ಆಮೇಲೆ ಅಧಿಸೂಚನೆಗೆ ಯಾವ್ಯಾವ ಶಿಕ್ಷಕ ಹುದ್ದೆ ಖಾಲಿ ಇದ್ದಾವೆ, ಅಲ್ಪಸಂಖ್ಯಾತ ರಾಜ್ಯ ಸಂಸ್ಥೆಗೆ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಎಲ್ಲವನ್ನು ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್.